ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Rohit Mali ರೀ. ಮತ್ತೊಂದು ಸ್ವಾಗತ ಅನ್ಕೋತ ಇವತ್ತು ನಾವು ಬಾರದು ನಾಲ್ಕು ರೀ, 15ದು ನಾಲ್ಕು ಸೌಂಡ್ ಬಾಕ್ಸ್ ಬಿಗ್ಯಾರ್ತೀವಿ ರೀ. ಟ್ರಾಕ್ಟರ್ದಾಗ ಹಾಕೋದೈತ್ರಿ ಅದನ್ನು. ಅನಾಟಿ ಎಲ್ಲ ವೈರ್, ಲೈಟಿಂಗ್ ವೈರ್ ಇದು ಹಾಕೊಂಡು ಡ್ರಿಲ್ ಮಿಷಿನ್ದಾಗ ಎಲ್ಲ ಹೋಲ್ ಹೊಡ್ಕೊಂಡು ವೈರ್ ಹಾಕ್ಲತ್ತೀವಿ ರೀ. ಹಂಗೆ ಟ್ರಾಕ್ಟರ್ ಬಂದು ಟ್ರಾಕ್ಟರ್ ಹುಡ್ಡ ನೋಡ್ರಿ, ಹುಡ್ಡ ನೋಡ್ರಿ ಅನ್ಸ್ಬೇಕ್ರಿ, ಹಂಗೈತ್ರಿ. ಬೆಂಕಿ ಬಬಲದೈತ್ರಿ. ಹಂಗೆ ರೀ ಅದ್ರದ್ದು ಮಟ್ಗಾಡ ಹಿಂದೂಸ್ತಾನ ಮಟ್ಗಾಡ ಇದ್ದು ರೀ. ಟ್ರಾಕ್ಟರ್ ಅಂತೂ ಅನಾಹುತ ಮಾಡಿಸೈತ್ರಿ. ಅದ್ರಾಗ ಈ ಬಾಕ್ಸ್ ಹಾಕೋದೈತ್ರಿ. ನಾವು ರೈತರ ಎಲ್ಲ ಕಮ್ಮಿ ಮಾಡ್ರಿ ಮಾಡ್ತಾರೆ ಖರೆ, ಆದ್ರೆ ಟ್ರಾಕ್ಟರ್ ಅಂತೂ ಏನೂ ಕಮ್ಮಿ ಮಾಡಲ್ಲ ರೀ. ಹುಡ್ಡ ಸೌಂಡ್ ಬಾಕ್ಸ್ ಒಟ್ಟು ಇರಬೇಕು ರೀ. ಹಂಗೆ ಮುಂದೆ ಈಗ ಲೈಟಿಂಗ್ ವೈರ್ದೆಲ್ಲ ಹಾಕೊಂಡಿವ್ರಿ. ಅದಾಂಟ್ಲೆ ಕರೆಂಟ್ ಅರ್ಥಿಂಗ್ ವೈರ, ಅಂಕ್ಲಿಪರ್ ವೈರ್ದೆಲ್ಲ ಹಾಕೊಂಡಿರಿ. ಇದಕ್ಕೆ ಮೂರು ಅಂಕ್ಲಿಪರ್ ಬರ್ತಾವ ಅಂಟ್ಲೆ ಮೂರು ಅಂಕ್ಲಿಪರ್ ವೈರ್ ತಕೊಂಡ ಮೂರು ಅಂಕ್ಲಿಪರ್ ವೈರ್ ಬರಂಗೆ ಮಾಡಿ ಹಂಗೆ ಬಾಜುಕ ಎರಡು ಸೌಂಡ್ ಬಿಕ್ಕೊಂಡಿವ್ರಿ. ಸೌಂಡ್ ಎಲ್ಲ ಬಿಕ್ಕೊಂಡ ಎಲ್ಲ ಮಸ್ತ್ ಪೈಕಿ ಎಲ್ಲ ವೈರಿಂಗ್ ಪೀರಿಂಗ್ ಎಲ್ಲ ಪದಸಿ ಜೋಡ್ಸ್ಕೊಂಡಿವ್ರಿ. ಎಲ್ಲ ಜೋಡ್ಸೋ ಮೇಲೆ ಈ ಜಾಳಿಗೆ ಲೈಟ್ ಹಚ್ಚಿದ್ರಿ, ಅದನ್ನ ತೋರಿಸ್ತೀವಿ. ಇದು ಹ್ಯಾಂಗೆ ಪಳಿ ಐತ್ಲಿ, ಈ ಪಳಿ ಮೇಲೆ ಮೂರು ಅಂಕ್ಲಿಪರ್ ಹಾಕೋದೈತ್ರಿ. ಆಟಿ ಜಾಳಿಗೆ ಎಲ್ಲ ಲೈಟಿಂಗ್ ಎಲ್ಲ ಹಚ್ಕೊಂಡಿವ್ರಿ. ಅಂತ ಈ ಬಾಕ್ಸಿಗೆ ಎರಡು ಸೌಂಡ್ ಬಿದ್ದಿಲ್ಲ, ಆ ಸೌಂಡ್ ಮೇಲೆ ಜಾಳಿಗೆ ಹಾಕೋದೈತಿ ಎರಡ್ರಿ. ಅವು ಒಟ್ಟು ಹಾಕೊಂಡು ಬರ್ರಿ. ಹಂಗಾರೆ ಎಲ್ಲ ಮಾಡ್ಕೊಂಡು ನೋಡ್ರಿ, ಇಲ್ಲಿ ಬಾಕ್ಸ್ ಹೆಂಗೆ ಕಾಣತೈತು. ವಜ್ಜೆ ಐತ್ರಿ, ಭಾಳ ವಜ್ಜೆ ಐತ್ರಿ ಅದು. ಎಲ್ಲ ಪದಸಿ ಎಲ್ಲ ಜೋಡ್ಸ್ಕೊಂಡ ಇಲ್ಲಿ ವೈರ್ ಮೂರು ಅಂಕ್ಲಿಪರ್ ಕುಂಡ್ರು ಎಲ್ಲ. ಆ ಮೂರು ಅಂಕ್ಲಿಪರ್ಕು ಕರೆಂಟ್ ಅರ್ಥಿಂಗ್ ಎಲ್ಲ ಬೇಕ್ರಿ, ಹೆವಿ ಪಿನ್ ಬೇಕ್ರಿ. ನಪ್ಪನ ಎಲ್ಲ ಜೋಡ್ಸ್ಕೊಂತೀವಿ ರೀ. ಎಲ್ಲ ಜೋಡ್ಸ್ಕೊಂಡು ಎಲ್ಲ ಬರೋಬರಿ ಎಲ್ಲ ನೋಡ್ಕೊಂಡ ಮೇಲೆ ಈಗ ಟ್ರಾಕ್ಟರ್ ಏರ್ಸೋೈತ್ರಿ. ಅದನ್ನ ಈಗ ಏರ್ಸೋಣ ಬರ್ರಿ. ಟ್ರಾಕ್ಟರ್ ಮಾಲಕರು ನಾವೆಲ್ಲ ಕೂಡಿಸಿ ಟ್ರಾಕ್ಟರ್ದಾಗ ಎಲ್ಲ ಎಬ್ಬಿಸಿ ರೀ. ಅದು ಇದೊಂದು ಲೈಟಿಂಗ್ ಬೋರ್ಡ್ ಮಸ್ತ್ ಮಾಡ್ಯಾರ ನೋಡ್ರಿ. ಕಟ್ಗೆ ಅದೊಳಗೆ ಮನ್ಯಾಗ ಲೈಟ್ ಫಿಟ್ಟಿಂಗ್ ಮಾಡ್ತಾರಂತ ಬೋರ್ಡ್ ಹಾಕಿ ಪದ್ಧತಿ ಮಾಡ್ಯಾರ ರೀ. ಗುಡ್ಡ ಒಳಗೆ ಹಾರ್ನ್ ಕುಣ್ಸ್ಯಾರಿ ಮಸ್ತ್ ಪೈಕಿ ರೀ. ಇಲ್ಲಿ ಐತಿ ನೋಡ್ರಿ ಅದ ಹಾರ್ನ ಅಂತದ ಬೋರ್ಡ ಬಾಕ್ಸ್ ಒಳಗೆ ಹೋಗತೈತಿ ನಾಟ್ಲೆ ಅದನ್ನ ತೆಗಿದೈತ್ರಿ. ಅನ್ಕ ತೆಗಿಯತ್ರಿ. ನಾ ಹಂಗೆ ಕೂತು ವಿಡಿಯೋ ಮಾಡತ್ತೀನಿ ರೀ. ನಮ್ಮದು ಅಂಗಡಿ ಮಾಳಿ ಸೌಂಡ್ ಸಿಸ್ಟಮ್ ಹತ್ನಿ ರೀ. ನಮ್ದು ಶಿವಾಜಿ ಸರ್ಕಲ್ ದೇಸಾಯಿ ಪಂಪ ಅಂತೇಳಿ ಬರ್ತೈತೆ ರೀ. ಈಗೆಲ್ಲ ಒಳಗೆ ಒಳಗೆ ಹಾಕೊಂಡ ಜಾಕ್ ಎಲ್ಲ ಬಿಕ್ಕೊಂಡಿವಿ ರೀ. ಇನ್ನು ಸೌಂಡ ಬಿಕ್ಕೋತ ಹೋಗೋಣ ಬರ್ರಿ ಒಂದೊಂದು ಸೌಂಡ್. ಇದೊಂದು ಇದೊಂದು ಮ್ಯಾಗಿಂದೆಲ್ಲ ಬಿಕ್ಕೋದಿರಿ. ಈಗ ತಳಗಿನ ಯಾವ ಬಿಕ್ಕೊಂದ ಲೈಟಿಂಗ್ ಎಲ್ಲ ಮಾಡಿದ್ವಿ ರೀ. ಇನ್ನು ಮ್ಯಾಗಿನೂ ಅಟ್ಟ ಬಿಕ್ಕೊಂದ ಟೇಪ್ ಜೋಡಿಸಿ ಅಂಕ್ಲಿಪರ್ ಒಂದು ಎರಡು ಜೋಡಿಸಿ ಟೇಪ್ ಹಚ್ಕೊಂಡ್ರಿ. ಅನ್ಕತಕ ವಿಡಿಯೋ ಹಂಗೆ ನೋಡ್ಕೋತೀರಿ. ಸೌಂಡ್ ಅಂತೂ ಅನಾಹುತ ಬರ್ತಾವ್ರಿ, ಅದಕ್ಕೆ ಜೋಡ್ಸೈತಿ ರೀ. ಅಂಗ್ಲಿಪರ ಮೂರ ಜೋಡ್ಸೈತ್ರಿ. ಅದು ಜೋಡ್ಸಾಗಿಲ್ಲ ರೀ, ಈಗ ಎರಡು ಜೋಡಿಸಿರಿ. ಇನ್ನೊಂದು ಅವ್ರ ಕಡೆ ತೊಳೆ ರೊಕ್ಕದವ ಎರಡು ಅಂಗ್ಲಿಪರ್ ಕುಣ್ಸಂದ್ರಿ, ಎರಡು ಕುಣ್ಸಿವ್ರಿ. ಇನ್ನೊಂದು ಅವರ ಇನ್ನೊಂದು 2 ವಾರ ಬಿಟ್ಟು ಕುಣ್ಸು ಅಂದಿರಿ, ಅದಕ್ಕೆ ಎಲ್ಲ ಕುಣ್ಸಂದಿರಿ. ಈಗೆಲ್ಲ ಲೈಟಿಂಗ್ ಸೌಂಡ್ ಎಲ್ಲ ಹಚ್ಕೊಂಡ ಈಗ ಹಾಡು ಹಾಕ್ಕೊಂಡು ಬರ್ರಿ ಹೆಂಗೆ ಹತ್ತಾವು.
ಕುಮಾರ ಕುಮಾರ.
ಇವ್ರು ನೋಡ್ರಿ, ಅವ್ರ ಗಾಡಿ ಮಾರ್ತಾರ ಇವ್ರ ಎಲ್ಲ.
ತೆಗಿಲತ್ತಿದ್ದಿ.
ಅವ್ರ ಟ್ರಾಕ್ಟರ್ ಮಸ್ತ್.
ಈಗೆಲ್ಲ ಸೌಂಡ್ ಎಲ್ಲ ಮಾಡ್ಕೊಂಡು ಎಲ್ಲ ನಾಲ್ಕು ಅಂಗಡಿ ಬರ್ತಾ ಚಾಲು ಮಾಡಿದ್ರು. ಹಾಡ ಕೇಳ್ಕೊಂಬರ್ರಿ. ಇಟ್ಟೆಲ್ಲ ಸೌಂಡ್ ಎಲ್ಲ ಕುಣ್ಸಾಕ ಎಟ್ ಅಂದ್ರೆ ಹೊಸಾದ್ರಿ. ಇಟ್ಟೆಲ್ಲ ಸೌಂಡ್ ಬಾಕ್ಸ್ ಕುಣ್ಸಾಕ ರೀ. 4 ಬಾರದು, 4 15ದು ರೀ. 60,000 ರೂಪಾಯಿಂದ 70,000 ತನಕ ಆತ್ರಿ ಇದು. ಇದು ಕುಣ್ಸೈತ್ರಿ. ಹಿಂಗೆ ನಮ್ಮ ವಿಡಿಯೋಗಳು, ಸೌಂಡ್ ವಿಡಿಯೋಗಳು ಹಂಗೆ ಬಿಡ್ತಿರ್ತೀವಿ ರೀ. ಲೈಕ ಫಾಲೋ ಮಾಡಿರಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಾಗ. ಹಂಗೆ ವಿಡಿಯೋ ಹೆಂಗೆ ಐತಿ ಅಂತ ಕಮೆಂಟ್ ಮಾಡಿರಿ. ನಮಸ್ಕಾರ.